ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಕಾಶ್ಮೀರ ಉಗ್ರ ದಾಳಿ ನಂತರ ಭಾರತ ಮತ್ತು ಪಾಕ್ ನಡುವಿನ ಉದ್ವಿಗ್ನತೆ ಹೆಚ್ಚಾಗ್ತಾನೆ ಇದೆ. ಈಗ ಅರಬ್ಬಿ ಸಮುದ್ರದಲ್ಲಿ ಭಾರತೀಯ ನೌಕಾಪಡೆ ಮತ್ತು Pakistan ದ ನೌಕಾಪಡೆ ಮುಖಾಮುಖಿಯಾಗುವ ಸಂದರ್ಭ ಬರ್ತಾ ಇದೆ. ಈಗ ಎರಡೂ ದೇಶಗಳು ನೌಕಾ ಅಭ್ಯಾಸ ನಡೆಸೋಕೆ ಮುಂದಾಗಿವೆ. ಈ ಸಂಬಂಧ Gujarat ನ ಕರಾವಳಿ ಪ್ರದೇಶದಲ್ಲಿ ಭಾರತೀಯ ನೌಕಾಪಡೆ ನಾಲ್ಕು ಗ್ರೀನ್ ನೋಟಿಫಿಕೇಶನ್ ಜಾರಿ ಮಾಡಿದೆ. ಪ್ರಸ್ತುತ ಪಾಕ್ ಮಾಡ್ತಿರೋ ನೌಕಾ ಅಭ್ಯಾಸದ ಜಾಗದಿಂದ ಜಸ್ಟ್ ನೂರೈವತ್ತೇಳು ಕಿಲೋಮೀಟರ್ ದೂರದಲ್ಲಿ ಫೈರಿಂಗ್ ನಡೆಸೋಕೆ ಭಾರತ ಡಿಸೈಡ್ ಮಾಡಿದೆ. ಗ್ರೀನ್ ನೋಟಿಫಿಕೇಶನ್ ಅಂದರೆ ನೌಕಾಪಡೆ ಯಾವುದೇ ಭಾಗದಲ್ಲಿ ಲೈವ್ ಫೈರಿಂಗ್ ಅಭ್ಯಾಸ ನಡೆಸೋಕೆ ಪ್ಲಾನ್ ಹಾಕೊಂಡಿದ್ರೆ ಅದರ ಬಗ್ಗೆ ಬೇರೆ ಹಡಗು ಮತ್ತು ಏರ್ಕ್ರಾಫ್ಟ್ಗೆ ಮಾಹಿತಿ ಕೊಡೋಕೆ ಇದನ್ನು ನೀಡಲಾಗುತ್ತೆ. ಮ್ಯಾರಿಟೈಮ್ ಅಧಿಕಾರಿಗಳು ಕೊಡುವಂಥ ಪಬ್ಲಿಕ್ ನೋಟಿಸ್ ಇದು. ಇಂಥ ಸಮುದ್ರ ಪ್ರದೇಶದಲ್ಲಿ ಇಷ್ಟು ಸಮಯದವರೆಗೆ ಇಂತಿಂಥ ಅಭ್ಯಾಸ ಮಾಡ್ತೀವಿ, ನೀವು ದೂರ ಇರಿ ಅಂತ ಸೇಫ್ಟಿ ಉದ್ದೇಶದಿಂದ ಆ ಪ್ರದೇಶವನ್ನು ಅವಾಯ್ಡ್ ಮಾಡಿ ಅಂತ ಹಡಗು ಮತ್ತು ವಿಮಾನಗಳಿಗೆ ಎಚ್ಚರಿಕೆ ಕೊಡಲಾಗುತ್ತೆ. ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ಈ ರೀತಿ ನೌಕಾಭ್ಯಾಸ ನಡೆಸ್ತಾರೆ. ಈಗ ಪಾಕ್ ಜೊತೆಗೆ ಸಂಘರ್ಷ ಹೆಚ್ಚಾಗ್ತಿರೋ ನಡುವೆ ಭಾರತ ಈ ನೋಟಿಸ್ ತಯಾರಿ ಮಾಡಿದೆ. ಏಪ್ರಿಲ್ ಮೂವತ್ತರಿಂದ ಮೇ ಮೂರನೇ ತಾರೀಕಿನ ತನಕ ಈ ಅಭ್ಯಾಸ ನಡೆಯುತ್ತೆ ಅಂತ ನೋಟಿಸ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಮುಂದಿನ ದಿನಗಳಲ್ಲೂ ಕೂಡ ನೌಕಾಪಡೆ ನಾನಾ ತರಹದ ನೌಕಾಭ್ಯಾಸ ನಡೆಸಲಿದೆ ಅನ್ನೋ ಮಾಹಿತಿ ಇದೆ. ಇನ್ನೊಂದು ಕಡೆ ಭಾರತ ಮಾಡ್ತಿರೋ ನೌಕಾಭ್ಯಾಸಕ್ಕೆ ಸ್ಪರ್ಧೆ ಕೊಡ್ತೀವಿ ಅಂತ ಪಾಕ್ ಕೂಡ ಇದೇ ರೀತಿ ಹಡಗನ ತಂದು ನಿಲ್ಲಿಸ್ಕೊಂಡಿದೆ. ಹಾಗೆ ನೋಡಿದ್ರೆ Pakistan ಈ ಟೆಸ್ಟ್ ಮಾಡೋಕೆ ಕಳೆದ ವಾರವೇ ನೋಟಿಸ್ ಕೊಟ್ಟಿತ್ತಂತೆ. ಆದರೆ ಭಾರತ ಅರಬ್ಬಿ ಸಮುದ್ರಕ್ಕೆ ತನ್ನ ಹಡಗು ಇಳಿಸಿದ ನಂತರ ಪಾಕ್ ಕಕ್ಕಾಬಿಕ್ಕಿಯಾಗಿತ್ತು. ಯಾವುದೇ ಮಿಸೈಲ್ ಟೆಸ್ಟ್ ಮಾಡಿರಲಿಲ್ಲ. ಆದರೆ ಈಗ ತಯಾರಿ ನಡೀತಾ ಇದೆ. ಇನ್ನು Pakistan ದಲ್ಲಿ ಆಗ್ತಿರೋ ಎಲ್ಲ ಸೇನಾ ಚಟುವಟಿಕೆಗಳನ್ನು ಭಾರತ ಬಹಳ ಹತ್ತಿರದಿಂದ ಮಾನಿಟರ್ ಮಾಡ್ತಾ ಇದ್ದೀವಿ ಅಂತ ಹೇಳಿದೆ. ಅಂದಹಾಗೆ Pahalgam ದಾಳಿ ಬೆನ್ನಲ್ಲೇ ಭಾರತೀಯ ನೌಕಾಪಡೆ ಅರಬ್ಬಿ ಸಮುದ್ರದಲ್ಲಿ ಹಲವು ಬಾರಿ ಆಂಟಿಶಿಪ್ ಮಿಸೈಲ್ ಫೈರಿಂಗ್ ಟೆಸ್ಟ್ ನಡೆಸಿತ್ತು. ಶಕ್ತಿಶಾಲಿಯಾಗಿರೋ ಬ್ರಹ್ಮೋಸ್ ಆಂಟಿಶಿಪ್ ಮತ್ತು ಆಂಟಿ ಸರ್ಫೇಸ್ ಕ್ರೂಸ್ ಮಿಸೈಲ್ಗಳನ್ನು ಫೈರ್ ಮಾಡಿತ್ತು. ಇದರ ಬೆನ್ನಲ್ಲೇ Pakistan ಕೂಡ ನಾವ್ಯಾರಿಗೂ ಕಮ್ಮಿ ಇಲ್ಲ ಅಂತ ತೋರಿಸೋಕೆ ತನ್ನ ಯುದ್ಧ ನೌಕೆಯನ್ನ ಅರಬ್ಬಿ ಸಮುದ್ರಕ್ಕೆ ಇಳಿಸಿತ್ತು. ಈಗ ಎರಡೂ ಪಡೆಗಳು ಅರಬ್ಬಿ ಸಮುದ್ರದಲ್ಲಿ ಒಬ್ಬರ ಮೇಲೊಬ್ಬರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಇತ್ತ ಭೂಗಡಿಯಲ್ಲೂ ಉದ್ವಿಗ್ನತೆ ಕಮ್ಮಿಯಾಗಿಲ್ಲ. Pakistan ಸೇನೆ ಅಪ್ರಚೋದಿತ ಗುಂಡಿನ ದಾಳಿ ನಡೆಸೋದು ನಿರಂತರ ಏಳನೇ ದಿನ ಕೂಡ ಮುಂದುವರೆದಿದೆ. ಇದಕ್ಕೆ ಭಾರತೀಯ ಸೇನೆ ಕೂಡ ಪ್ರತ್ಯುತ್ತರ ಕೊಟ್ಟಿದೆ. Jammu Kashmir ದ ಕುಪ್ವಾರ, ಉರಿ, ಅಖ್ನೂರ್ ಸೆಕ್ಟರ್ಗಳಲ್ಲಿ ಈ ಘಟನೆಯಾಗಿದೆ. ಅಂದಹಾಗೆ ಈ ಕದನ ವಿರಾಮದ ಉಲ್ಲಂಘನೆ ಕುರಿತಾಗಿ ಉಭಯ ರಾಷ್ಟ್ರಗಳ Director General of Military Operations D G M Os ಮೀಟಿಂಗ್ ನಡೆಸಿದ್ದಾರೆ. ಈ ಮೀಟಿಂಗ್ನಲ್ಲಿ ಭಾರತ Pakistan ಕ್ಕೆ ವಾರ್ನಿಂಗ್ ಕೊಟ್ಟಿತ್ತು. ಆದರೂ ಪಾಕ್ ತನ್ನ ಪೋಖರಿ ಬುದ್ಧಿಯನ್ನು ಮುಂದುವರಿಸಿದೆ. ಏನು Pahalgam ಉಗ್ರದಾಳಿ ಸಂಬಂಧ ಭಾರತದಲ್ಲಿ ಸರಣಿ ಸಭೆಗಳು ಮುಂದುವರೆದಿವೆ. ಪ್ರಧಾನಿ Modi ಬುಧವಾರ ರಾತ್ರಿ ಭಾರತದ ಸೇನಾ ಮುಖ್ಯಸ್ಥ ಉಪೇಂದ್ರ ದ್ವಿವೇದಿರನ್ನ ಪ್ರತ್ಯೇಕವಾಗಿ ಮೀಟಾಗಿ ಮಾತಾಡಿದ್ದಾರೆ. Cabinet committee on security meeting ಸೇರಿದಂತೆ ಸಾಲು ಸಾಲು ಸಭೆಗಳ ನಂತರ ಈ ಭೇಟಿ ಕೂಡ ಆಗಿದೆ. ಇದೆಲ್ಲದರ ನಡುವೆ ಭಾರತ ಮತ್ತು Pakistan ನಡುವಿನ ಉದ್ವಿಗ್ನತೆಗೆ ಈಗ ಅಮೆರಿಕ ಎಂಟ್ರಿಯಾಗಿದೆ. ಅಮೆರಿಕದ ವಿದೇಶಾಂಗ ಸಚಿವ ಮಾರ್ಕೋ ರುಬಿಯೋ ಭಾರತ ಮತ್ತು ಪಾಕ್ ಜೊತೆಗೆ ಹೈ ಲೆವೆಲ್ ಸಂಭಾಷಣೆ ನಡೆಸಿದ್ದಾರೆ. ಮೊದಲಿಗೆ ನಮ್ಮ ವಿದೇಶಾಂಗ ಸಚಿವ ಎಸ್ Jaishankar ಜೊತೆಗೆ ಮಾತನಾಡಿದ ರುಬಿಯೋ Pahalgam ದಾಳಿಗೆ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಭಯೋತ್ಪಾದನೆ ವಿರುದ್ಧ ಹೋರಾಡುವಲ್ಲಿ ಭಾರತಕ್ಕೆ ಸಹಕಾರ ಕೊಡೋಕೆ ಅಮೆರಿಕ ಕಮಿಟ್ ಆಗಿದೆ ಅಂತ ಹೇಳಿದ್ದಾರೆ. ಅಲ್ಲದೆ Pakistan ವಿರುದ್ಧ ಪ್ರತೀಕಾರಕ್ಕೆ ತಯಾರಾಗ್ತಿರೋ ಭಾರತಕ್ಕೆ ನೀವು ಮಾತುಕತೆಗೆ ರೆಡಿಯಾಗಿ ರಾಜಿಯಾಗಿ, ಇಲ್ಲ ಅಂದ್ರೆ ಪ್ರಾದೇಶಿಕ ಶಾಂತಿ ಹಾಳಾಗುತ್ತೆ ಅಂತಲೂ ಒತ್ತಾಯಿಸಿದ್ದಾರೆ. ಈ ಮಾತುಕತೆ ನಂತರ ರಿಯಾಕ್ಟ್ ಮಾಡಿರೋ Jaishankar, ಮಾರ್ಕೋ ರುಬಿಯೋ ಜೊತೆಗೆ Pahalgam ಉಗ್ರದಾಳಿ ಕುರಿತು ಮಾತುಕತೆಯಾಯಿತು. ಈ ದಾಳಿ ಮಾಡಿರೋರು, ಇದಕ್ಕೆ ಬೆಂಬಲ ಕೊಟ್ಟಿರೋರು, ಪ್ಲಾನ್ ಹಾಕಿರೋರಿಗೆ ಶಿಕ್ಷೆ ಆಗಲೇಬೇಕು ಅಂತ ನಮ್ಮ ಒಪಿನಿಯನ್ ಅವರಿಗೆ ಹೇಳಿದೀವಿ ಅಂತ ಪುನರುಚ್ಚಾರ ಮಾಡಿದ್ದಾರೆ. ಅತ್ತ Pakistan ದ ಶಹಬಾಜ್ ಶರೀಫ್ ಜೊತೆಗೂ ಮಾರ್ಕೋ ರುಬಿಯೋ ಮಾತನಾಡಿದ್ದಾರೆ. ಪಾಕ್ ಪ್ರಧಾನಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಮೊದಲು Pahalgam ದಾಳಿಯನ್ನ ಖಂಡಿಸಬೇಕು, ಭಾರತ ಜೊತೆಗೆ ಮಾತುಕತೆಗೆ ಮುಂದಾಗಬೇಕು, ಅದರ ತನಿಖೆಗೆ ಸಹಕರಿಸಿ ಅಂತ ಗದರಿಸಿದ್ದಾರೆ. ಅಲ್ಲದೆ ಭಾರತ ಜೊತೆ ಕೆಲಸ ಮಾಡಿ ಉದ್ವಿಗ್ನತೆ ತಿಳಿಯಾಗಿಸಿ ದಕ್ಷಿಣ ಏಷ್ಯಾದಲ್ಲಿ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡಿ ಅಂತ ಅವರಿಗೆ ಕ್ಲಾಸ್ ತಗೊಂಡಿದ್ದಾರೆ. ಇದೆಲ್ಲದರ ನಡುವೆ Pakistan ದ ಆಡಳಿತದಲ್ಲಿ ದೊಡ್ಡ ಬದಲಾವಣೆಯಾಗಿದೆ. Pakistan ದ ನೂತನ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಅಲ್ಲಿನ I S I ಮುಖ್ಯಸ್ಥ ಎ ಎಂ ಬಂದಿದೆ. ಎ ಎಂ ಅಸೀಂ ಮುನೀರಾ ಅಂತ ನೀವು ಯೋಚನೆ ಮಾಡ್ಬೋದು. ಅಸೀಂ ಮುನೀರ್ ಸೇನಾ ಮುಖ್ಯಸ್ಥ, I S ಐನಲ್ಲೂ ಎ ಎಂ ಎ ಇರೋದು. ಲೆಫ್ಟಿನೆಂಟ್ ಜನರಲ್ ಮೊಹಮ್ಮದ್ ಅಸೀಂ ಮಲಿಕ್ ಇವರ ಹೆಸರು, ಇವರು A M A. I S ಐಲೂ A M, ಇದರಲ್ಲೂ ಎ ಎಮ್ ಮಿಲಿಟ್ರಿಯಲ್ಲಿ. ಸೊ ಈ I S I chief Asim ಮಲಿಕ್ರನ್ನ ಈಗ ರಾಷ್ಟ್ರೀಯ ಭದ್ರತಾ ಸಲಹೆಗಾರನ್ನಾಗಿ ನೇಮಿಸಲಾಗಿದೆ. ಈ ಅಸೀಂ ಮಲಿಕ್ ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ನಿಂದ Pakistan ದ I S I chief ಆಗಿ ಕೆಲಸ ಮಾಡ್ತಾಯಿದ್ರು. Pakistan ದಲ್ಲಿ ಇಮ್ರಾನ್ ಖಾನ್ ಸರ್ಕಾರ ಎರಡು ಸಾವಿರದ ಇಪ್ಪತ್ತೆರಡರ ಏಪ್ರಿಲ್ನಲ್ಲಿ ಪತನವಾದ ನಂತರ Pakistan ಕ್ಕೆ ಯಾರೂ ರಾಷ್ಟ್ರೀಯ ಭದ್ರತಾ ಸಲಹೆಗಾರರೇ ಇರಲಿಲ್ಲ. ಎಲ್ಲವನ್ನ ನಾನೇ ನೋಡ್ಕೋತೀನಿ ಅಂತ ಇನ್ನೊಂದು ಎ ಎಂ ಮುನೀರ್ ಇತ್ತಲ್ಲ, ಅದೇ ನೋಡ್ಕೋತಾ ಇತ್ತು ಅಸೀಂ ಮುನೀರ್. ಈಗ ಪಾಕ್ I S I ಮುಖ್ಯಸ್ಥರನ್ನ ತನ್ನ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಆಗಿಯೂ ನೇಮಕ ಮಾಡಿಕೊಂಡಿದೆ. ಅತ್ತ ಭಾರತ ಪಾಕ್ ಮೇಲೆ ದಾಳಿ ಮಾಡಬಹುದು ಅನ್ನೋ ಆತಂಕದಿಂದ ಎಲ್ ಇ ಟಿ ಮುಖ್ಯಸ್ಥ ಉಗ್ರ ಹಫೀಜ್ ಸಯೀದ್ ಬೆಚ್ಚಿ ಬೆದರು ಹೋಗಿದ್ದಾನೆ. ಈಗ Pakistan ಸೇನೆ ಇವನಿಗೆ ಭಾರಿ ಭದ್ರತೆ ಕೊಡ್ತಾ ಇದೆ ಅಂತ ಹೇಳಿ ಗೊತ್ತಾಗಿದೆ. ಒಟ್ಟು ನಾಲ್ಕು ಲೇಯರ್ಗಳಲ್ಲಿ ಈತನನ್ನು ಕಾಪಾಡೋಕೆ ಕಾವಲು ಕಾಯ್ತಾ ಇದ್ದಾರೆ. ಪಾಕ್ನ ಸ್ಪೆಷಲ್ ಫೋರ್ಸಸ್ ಗ್ರೂಪ್ನ ಅಂದರೆ ಎಸ್ ಎಸ್ ಜಿಯ ಮಾಜಿ ಕಮಾಂಡೋಗಳನ್ನು ಈ ಉಗ್ರ ಹುಳುವಿನ ರಕ್ಷಣೆಗೆ ಹಾಕಲಾಗಿದೆ. Pakistan ದ ಪ್ರಮುಖ ನಗರ ಲಾಹೋರ್ನ ಮೊಹಲ್ಲಾ ಜೊಹರ್ನಲ್ಲಿರೋ ಈತನ ಮನೆಗೆ ಮತ್ತು ಈತನಿಗೆ ಸಂಬಂಧಪಟ್ಟ ಹಲವು ಮನೆಗಳಿಗೆ ಪಾಕ್ ಸೇನೆ ಭದ್ರತೆ ಹೆಚ್ಚಿಸಿದೆ. ಆತನ ಮನೆಯನ್ನು ತಾತ್ಕಾಲಿಕವಾಗಿ ಜೈಲಿನ ರೀತಿ ಕನ್ವರ್ಟ್ ಮಾಡಲಾಗಿದೆ. ಆತನ ಮನೆಯನ್ನು ಆಲ್ರೆಡಿ ನಾವು ಜೈಲ್ ಥರ ಇಟ್ಕೊಂಡಿದ್ದೀವಿ ಅಂತ ಪಾಕಿಗಳು ಹೇಳ್ಕೊಂಡಿದ್ದಾರೆ. ಯಾಕೆಂತ ನಿಮಗೆ ಆಮೇಲೆ ಹೇಳ್ತೀವಿ. ಪ್ರತಿಯೊಂದು ಮೂವ್ಮೆಂಟನ್ನು ಟ್ರ್ಯಾಕ್ ಮಾಡೋಕೆ ಒಂದು ಕಿಲೋಮೀಟರ್ ರೇಡಿಯಸ್ನಲ್ಲಿ ಸಿ ಸಿ ಟಿ ವಿ ಕ್ಯಾಮೆರಾಗಳನ್ನು ಅಳವಡಿಸಿ ಕಂಟ್ರೋಲ್ ರೂಮ್ ಕೂಡ ಸೆಟಪ್ ಮಾಡಲಾಗಿದೆ. ಡ್ರೋನ್ ಕೂಡ ಬಳಸಲಾಗ್ತಾ ಇದೆ. ಸ್ನೇಹಿತರೆ, ನಿಮ್ಮ ಗಮನಕ್ಕಿರಲಿ, ಈ ಹಫೀಜ್ ಸಯೀದ್ಗೆ ಭಾರತದ ಪ್ರೆಷರ್ನಿಂದಾಗಿ, ಅಂತಾರಾಷ್ಟ್ರೀಯ ಒತ್ತಡದಿಂದಾಗಿ ಮತ್ತು ಎಫ್ ಎ ಟಿ ಎಫ್ನವರು ಗ್ರೇ ಲಿಸ್ಟು, ಬ್ಲ್ಯಾಕ್ ಲಿಸ್ಟ್ ಅಂತ ಹಾಕಿ ದುಡ್ಡು ಭಿಕ್ಷೆ ಸಿದ್ದಂಗೆ ಮಾಡ್ತಾರೆ ಅನ್ನೋ ಭಯದಿಂದಾಗಿ ಅಲ್ಲಿ ಎಫ್ ಎ ಟಿ ಎಫ್ನಲ್ಲಿ ಪರಿಸ್ಥಿತಿ ಸುಧಾರಿಸ್ಕೊಳ್ಳಿಕ್ಕೋಸ್ಕರ Pakistan ಈತನ ಮೇಲೆ ಕೇಸ್ ಹಾಕ್ತು, ತನಿಖೆ ನಡೆಸ್ತು, ಈತನ ಅಪರಾಧ ಸಾಬೀತಾಯಿತು, ಉಗ್ರರಿಗೆಲ್ಲ ಹಣಕಾಸು ಕೊಟ್ಟಿರೋದು ಸಾಬೀತಾಯಿತು. ಈತನಿಗೆ Pakistan ದ ಕೋರ್ಟ್ಗಳು ನಲವತ್ತಾರು ವರ್ಷ ಜೈಲು ಶಿಕ್ಷೆ ಕೂಡ ವಿಧಿಸಿವೆ ಈತನ ಅಪರಾಧ ಸಾಬೀತಾಗಿ. ಓ ಸೂಪರ್ ಅಲ್ಲ, ಪಾಕಿಗಳು ಒಳ್ಳೆಯವರಲ್ಲ ಅಂತ ನೀವು ಅನ್ಕೋಬೋದು. ಆದರೆ ಏನು ಮಾಡಿದ್ದಾರೆ ಗೊತ್ತಾ? ಈತನನ್ನು ಮನೇಲೇ ಬಿಟ್ಟು ಹೆವಿ ಸೆಕ್ಯೂರಿಟಿ ಕೊಟ್ಟಿದ್ದಾರೆ. ರೀ ಏನ್ರಿ ನೀವು ಜೈಲು ಶಿಕ್ಷೆ ಕೊಡ್ತೀವಿ ಅಂತ ಹೇಳಿ ಆರಾಮಾಗಿ ಮನೇಲಿ ಬಿಟ್ಟು ಸೆಕ್ಯೂರಿಟಿ ಕೊಟ್ಟಿದ್ದೀರಲ್ಲ ಅವನಿಗೆ ಕೇಳಿದ್ರೆ Pakistan ದವ್ರ ತಲೆ ನೋಡಿ ಏನು ಹೇಳಿದಾರೆ ಗೊತ್ತಾ? ಇಲ್ಲ ರೀ, ಅಲ್ಲ, ಜೈಲಲ್ಲಿಟ್ಟರೆ ಕಷ್ಟ, ಇಂಥ ಹೆವಿ ಡೇಂಜರಸ್ ಉಗ್ರರನ್ನ ಗೃಹ ಬಂಧನ ಮಾಡಿದ್ದೇವೆ, ಈತನ ಮನೆಯನ್ನೇ ಜೈಲಾಗಿ ನಾವು ಕನ್ವರ್ಟ್ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಆ ಥರ ಸೆಕ್ಯೂರಿಟಿ ಕೊಟ್ಟು ಕಾಯ್ತಿದ್ರೆ ಮತ್ತು ಅವನನ್ನು ರಕ್ಷಣೆ ಕೊಟ್ಟಿದ್ರೆ ಕೇಳಿದ್ರೆ ಜೈಲು, ಜೈಲಿಗೆ ರಕ್ಷಣೆ ಕೊಡಬೇಕಲ್ವಾ, ಜೈಲಲ್ಲಿ ಸೆಕ್ಯೂರಿಟಿ ಇರೋದಿಲ್ವಾ ಅಂತ ಪಾಕಿಗಳು ಕೇಳ್ತಾ ಇದ್ದಾರೆ. ಇಂಥ ನೀಚ ಬುದ್ಧಿಯೆಲ್ಲ ಚೆನ್ನಾಗಿ ತಲೆ ಓಡುತ್ತೆ ಇವರಿಗೆ. ಏನೇ Pahalgam ಉಗ್ರ ದಾಳಿ ನಂತರ ಭಾರತ Pakistan ಜೊತೆಗಿನ ಸಿಂಧೂ ನದಿ ಒಪ್ಪಂದವನ್ನು ಕೈಬಿಟ್ಟಿತ್ತು. ಈ ಬೆಳವಣಿಗೆ ದೇಶದಲ್ಲಿ ವಿವಾದಕ್ಕೆ ಕಾರಣವಾಗಿದೆ. Haryana ಸರ್ಕಾರ ಏನು ಕೇಳಿದೆ ಅಂದರೆ Punjab ಸರ್ಕಾರಕ್ಕೆ, ನಮಗೆ ಕುಡಿಯೋಕೆ ನೀರು ಕೊಡಿ, ಈ ಟೈಮ್ನಲ್ಲಿ ನೀರು ನಮಗೆ ಹರಿಸಿ, ಸುಮ್ಮನೆ ನೀವು ಬಾಕ್ರಾ ಜಲಾಶಯದ ಹೆಚ್ಚುವರಿ ನೀರನ್ನು ಹಾಗೆ ಇಟ್ಕೊಂಡ್ರೆ ನೆಕ್ಸ್ಟ್ ಮಳೆಗಾಲ ಶುರುವಾದಾಗ ಅದೆಲ್ಲ ಸುಮ್ಮನೆ Pakistan ಕ್ಕೆ ಎಕ್ಸ್ಟ್ರಾ ನೀರು ಕೊಟ್ಟಂಗಾಗುತ್ತೆ, ಹರಿದು ಹೋಗ್ಬಿಡುತ್ತೆ, ವೇಸ್ಟ್ ಆಗುತ್ತೆ, ನಾವು ಯೂಸ್ ಮಾಡ್ಕೊಳ್ಳೋಣ, ನಮ್ಮ ಜನಕ್ಕಾಗುತ್ತಾ ಕುಡಿಯೋಕೆ ನೀರು ಅಂತ Haryana C M Nayab Singh Saini Punjab C M Bhagwant ಮಾನ್ಗೆ ಒತ್ತಾಯ ಮಾಡಿದ್ದಾರೆ. ಮತ್ತೊಂದು ಕಡೆ Pakistan ಕ್ಕೆ ಏಟಿಗೆ ಎದುರೇಟು ಅನ್ನೋ ರೀತಿಯಲ್ಲಿ ಭಾರತ ಶಾಕ್ ಕೊಟ್ಟಿದೆ. Pakistan ವಿಮಾನಗಳಿಗೆ ತನ್ನ ವಾಯು ಪ್ರದೇಶವನ್ನು ಸಂಪೂರ್ಣವಾಗಿ ಭಾರತ ಬಂದ್ ಮಾಡಿದೆ. Bharat NOTAM, notice to airmen issue ಮಾಡಿದೆ. ಈ ಮೂಲಕ ಭಾರತ ಪಾಕ್ನ ಪ್ರಯಾಣಿಕ ವಿಮಾನಗಳು, ಕಮರ್ಷಿಯಲ್ ವಿಮಾನಗಳು ಮತ್ತು ಸೇನಾ ವಿಮಾನಗಳಿಗೆ ತನ್ನ ವಾಯು ಪ್ರದೇಶವನ್ನು ಶಟ್ ಡೌನ್ ಮಾಡಿದೆ. ಈ ಆದೇಶ ಏಪ್ರಿಲ್ ಮೂವತ್ತರಿಂದ ಮೇ ಇಪ್ಪತ್ತ್ಮೂರನೇ ತಾರೀಕಿನವರೆಗೆ ಅನ್ವಯ ಆಗುತ್ತೆ. ಭಾರತದ ದಾಳಿಯ ಆತಂಕದಲ್ಲಿ ಈಗ ಆಲ್ರೆಡಿ ಪಾಕ್ ಏರ್ಲೈನ್ಗಳು ಭಾರತದ ವಾಯು ಪ್ರದೇಶವನ್ನು ಅವಾಯ್ಡ್ ಮಾಡ್ತಾ ಇವೆ. ಆದರೆ ಇನ್ಮೇಲೆ ಕಂಪ್ಲೀಟ್ ಆಗಿ ಅಫಿಷಿಯಲಿ ಅವರಿಗೆ ಬಾಗಿಲು ಕ್ಲೋಸ್ ಆಗಿದೆ ಅಂತ ಭಾರತ ಹೇಳಿದೆ. ಈ ನಿರ್ಧಾರದಿಂದ ಪಾಕ್ ಏರ್ಲೈನ್ಗಳಿಗೂ ಬಹಳ ಲಾಸ್ ಆಗುತ್ತೆ. ಯಾಕಂದರೆ ಮಲೇಷ್ಯಾದಂಥ ಆಗ್ನೇಯ ಏಷ್ಯಾ ರಾಷ್ಟ್ರಗಳನ್ನು ತಲುಪಬೇಕು ಅಂದರೆ ಒಂದು ಚೀನಾ ಹೋಗ್ಬಿಟ್ಟು ಆ ಕಡೆಯಿಂದ ಇಳಿಬೇಕು, ಇಲ್ಲ ಅಂತ ಹೇಳಿದ್ರೆ ಫುಲ್ ಕೆಳಗೆ ಬಂದು ಶ್ರೀಲಂಕಾದಿಂದ ಕೆಳಗಡೆ ದಾಟ್ಕೊಂಡು ಆ ಕಡೆಗೆ ಅವರು ಹೋಗುವಂಥ ಸನ್ನಿವೇಶ ನಿರ್ಮಾಣ ಆಗಿದೆ. ಈಗ ಈಗ Pahalgam ದಾಳಿಗೆ ಸಂಬಂಧಪಟ್ಟಂತೆ ಉಗ್ರರ ಪ್ಲಾನ್ ಏನಾಗಿತ್ತು ಅನ್ನೋ ಪೂರ್ಣ ಮಾಹಿತಿ ಹೊರಗೆ ಬರ್ತಾ ಇದೆ. ದಾಳಿ ನಡೆಯೋ ಎರಡು ದಿನಗಳ ಹಿಂದೆ ಬೈಸರನ್ ಕಣಿವೆಗೆ ಉಗ್ರರು ಭೇಟಿ ಕೊಟ್ಟು ಹೋಗಿದ್ರು ಅಂತ ತನಿಖಾ ಮೂಲಗಳನ್ನು ಉಲ್ಲೇಖಿಸಿ ಎನ್ ಡಿ ಟಿವಿ ರಿಪೋರ್ಟ್ ಮಾಡಿದೆ. ಇದರ ಪರಿಣಾಮ Pahalgam ದಾಳಿಗೂ ಮುನ್ನ ಉಗ್ರರು ಏಪ್ರಿಲ್ ಹದಿನೈದನೇ ತಾರೀಕು Jammu Kashmir ದ ಕನಿಷ್ಠ ನಾಲ್ಕು ಲೊಕೇಶನ್ಗಳಿಗೆ ಭೇಟಿ ಕೊಟ್ಟು ರೆಕ್ಕಿ ಮಾಡಿದ್ರು, ಎಲ್ಲ ಪರಿಶೀಲನೆ ಮಾಡಿದ್ರು.
ಇದರಲ್ಲಿ ಒಂದು ಘಟನೆ ನಡೆದ ಬೈಸರನ್ ಕಣಿವೆ ಕೂಡ. ಇದನ್ನು ಬಿಟ್ಟು ಕೂಡ ಇನ್ನೂ ಬೇರೆ ಬೇರೆ ಜಾಗಗಳನ್ನು, ಈ ಕಾಶ್ಮೀರದ ಅರು ಕಣಿವೆ, ಆಮೇಲೆ ಸ್ಥಳೀಯ ಅಮ್ಯೂಸ್ಮೆಂಟ್ ಪಾರ್ಕ್ ಒಂದು, ಆಮೇಲೆ ಬೆತಾಬ್ ಕಣಿವೆ, ಅಲ್ಲೆಲ್ಲ ಹೋಗಿ ಏನು ಮಾಡ್ಬೋದು ಅಟ್ಯಾಕ್ ಅಂತ ಹೇಳಿ ಚೆಕ್ ಮಾಡ್ಕೊಂಡ್ ಬಂದಿದ್ರು. ಆದರೆ ಅಲ್ಲೆಲ್ಲ ಭದ್ರತೆ ಜಾಸ್ತಿ ಇದ್ದಿದ್ರಿಂದ ದಾಳಿ ಮಾಡೋಕೆ ಸಾಧ್ಯ ಆಗಲ್ಲ ಅಂತ ಬಿಟ್ಟು ಭದ್ರತೆ ಕಮ್ಮಿ ಇರೋ ಈ ಜಾಗವನ್ನೇ ಆಯ್ಕೆ ಮಾಡಿಕೊಂಡ್ರು ಅಂತ ಗೊತ್ತಾಗಿದೆ. Jammu Kashmir ದ ಓವರ್ ಗ್ರೌಂಡ್ ವರ್ಕರ್ಗಳನ್ನು, ಒ ಜಿ ಡಬ್ಲ್ಯೂಗಳನ್ನು, ಅಂದರೆ ಉಗ್ರರಿಗೆ ಕದ್ದು ಮುಚ್ಚಿ ಸಹಾಯ ಮಾಡೋರನ್ನು ಅರೆಸ್ಟ್ ಮಾಡಿ ತನಿಖೆ ನಡೆಸಿದಾಗ ಈ ವಿಚಾರ ಹೊರಬಿದ್ದಿದೆ. ಅಂದಹಾಗೆ ಉಗ್ರ ದಾಳಿಯ ತನಿಖೆ ನಡೆಸ್ತಾ ಇರೋ ಎನ್ ಐ ಎ ಇದುವರೆಗೆ ಇಪ್ಪತ್ತು ಒ ಜಿ ಡಬ್ಲ್ಯೂಗಳನ್ನು ಅರೆಸ್ಟ್ ಮಾಡಿ ತನಿಖೆ ನಡೆಸ್ತಾ ಇದೆ. ಈ ಪೈಕಿ ಒಟ್ಟು ನಾಲ್ವರು ಒ ಜಿ ಡಬ್ಲ್ಯೂಗಳು ಉಗ್ರರಿಗೆ ಸಹಾಯ ಮಾಡಿದರು, ಲೊಕೇಶನ್ ಪರಿಶೀಲಿಸೋಕೆ ಹೆಲ್ಪ್ ಮಾಡಿದ್ರು, ಲಾಜಿಸ್ಟಿಕ್ಸ್ ಸಪೋರ್ಟ್ ಕೊಟ್ಟಿದ್ರು ಅಂತ ಗುಪ್ತಚರ ಮೂಲಗಳು ತಿಳಿಸಿರೋದು ವರದಿಯಾಗಿದೆ. ಏನೋ ಭಾರತದ ಗುಪ್ತಚರ ಸಂಸ್ಥೆಗಳು ಮತ್ತೊಂದು ಆಘಾತಕಾರಿ ಮಾಹಿತಿ ಕೊಟ್ಟಿವೆ. ಬಾಂಗ್ಲಾ ಮತ್ತು ಮಯನ್ಮಾರ್ ಗಡಿಯಲ್ಲೂ ಹೈ ಅಲರ್ಟ್ ಆಗಿರೋ ಸಮಯ ಬಂದಿದೆ ಅಂತ ಹೇಳಿದೆ. ಬಾಂಗ್ಲಾ ಮಯನ್ಮಾರ್ ಭಾಗದಲ್ಲಿ Pakistan ದ I S I ಮತ್ತು Pakistan ಸೇನೆಯ ಉಪಸ್ಥಿತಿ ಇರೋದು ಗೊತ್ತಾಗಿದೆ. ಅಲ್ಲಿನ ಉಗ್ರರು ಮತ್ತು ಬಂಡುಕೋರರೊಂದಿಗೆ ಪಾಕ್ ಸಂಪರ್ಕದಲ್ಲಿದೆ. ಹೀಗಾಗಿ ಗಡಿಯಲ್ಲಿ ಅಲರ್ಟ್ ಆಗಿರಬೇಕು ಅಂತ ಹೇಳಿದೆ. ಅಲ್ಲದೆ Pakistan ದಿನ ಕಳೆದಂತೆ ಬಾಂಗ್ಲಾ ಮಧ್ಯಂತರ ಸರ್ಕಾರಕ್ಕೆ ಹತ್ತಿರ ಆಗ್ತಾ ಇದೆ. ಬಾಂಗ್ಲಾದ ರ್ಯಾಡಿಕಲ್ ಇಸ್ಲಾಮಿಸ್ಟ್ ಗುಂಪುಗಳಿಗೂ ಕ್ಲೋಸ್ ಆಗ್ತಿದ್ದಾರೆ. ಸೊ ಈ ಗುಂಪುಗಳನ್ನು ಬಳಸಿ Pakistan ಭಾರತದ ಒಳಗೆ ಸಮಸ್ಯೆ ಒಡ್ಡೋಕೆ ಕುತಂತ್ರ ನಡೆಸಬಹುದು. ಹೀಗಾಗಿ ಹುಷಾರಾಗಿರಿ ಅಂತ ಸರ್ಕಾರಕ್ಕೆ ಗುಪ್ತಚರ ಅಧಿಕಾರಿಗಳು ಎಚ್ಚರಿಕೆ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಭಾರತ ಮೂಲದ ಬ್ರಿಟನ್ ಸಂಸದೆ ಪ್ರೀತಿ ಪಟೇಲ್ Pahalgam ಉಗ್ರ ದಾಳಿ ಬಗ್ಗೆ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಇದು ಉದ್ದೇಶಪೂರ್ವಕ ಉಗ್ರ ದಾಳಿ ಅಂತ ಹೇಳಿದ್ದಾರೆ. ಅಲ್ಲದೆ ಎಂತಹದ್ದೇ ಕಠಿಣ ಸಂದರ್ಭದಲ್ಲೂ ಬ್ರಿಟನ್ ಸದಾ ತನ್ನ ಗೆಳೆಯ ಭಾರತದೊಂದಿಗೆ ನಿಲ್ಲುತ್ತೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನೋ ಈ Pahalgam ಉಗ್ರ ದಾಳಿ ಸ್ಥಳಕ್ಕೆ ರಾಷ್ಟ್ರೀಯ ತನಿಖಾ ದಳ ಎನ್ಐಎನ ಮುಖ್ಯಸ್ಥ ಸದಾನಂದ ದಾತೆ ಭೇಟಿ ನೀಡಿದ್ದಾರೆ. ಎನ್ಐಎ ಈಗ ಆಲ್ರೆಡಿ ತಗೊಂಡಿರೋ ಕ್ರಮಗಳನ್ನ ತನಿಖೆ ಮಾಡ್ತಿರೋ ರೀತಿಯನ್ನೇ ಇವರು ರಿವ್ಯೂ ಮಾಡ್ತಾರೆ ಕಾಶ್ಮೀರದಲ್ಲಿ. ಈ ಎಲ್ಲ ಘಟನೆಗಳ ನಡುವೆ Pakistan ದಲ್ಲಿ ಒಳಗೇನೆ ಹೊಸ ಯುದ್ಧ ಶುರುವಾಗಿದೆ. ಬಲೂಚ್ ಸ್ವಾತಂತ್ರ್ಯ ಹೋರಾಟಗಾರರು ಪಾಕ್ ವಿರುದ್ಧ ಯುದ್ಧ ಸಾರಿದೀವಿ ಅಂತ ಘೋಷಿಸಿದ್ದಾರೆ. ಈಗ ಬಲೂಚ್ ನ್ಯಾಷನಲ್ ಮೂವ್ಮೆಂಟ್ನ ಚೇರ್ಮನ್ ನಸೀಂ ಬಲೋಚ್ ಜಿನವಾ ಪ್ರೆಸ್ ಕ್ಲಬ್ನಲ್ಲಿ ಈ ಘೋಷಣೆ ಮಾಡಿದ್ದಾರೆ. ಬಲೂಚ್, ಪಶ್ತೂನ್ ಮತ್ತು ಸಿಂಧಿ ಸಮುದಾಯಗಳು ಅಂದರೆ ಖೈಬರ್, ಬಲೂಚಿಸ್ತಾನ್ ಮತ್ತು ಸಿಂಧು ದೇಶಕ್ಕಾಗಿ, ಆ ದೇಶದ ಸ್ವಾತಂತ್ರ್ಯಕ್ಕಾಗಿ ಒಗ್ಗಟ್ಟಿನಿಂದ ಹೋರಾಡಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಅಲ್ಲದೆ ಇನ್ನು ಕಾಯ್ಕೊಂಡು ಕೂತಿರೋದೆಲ್ಲ ಹೋಗಿದೆ, ಇನ್ನೇನಿದ್ರೂ ಹೋರಾಟ, ಸ್ವಾತಂತ್ರ್ಯದ ಸಮಯ ಹತ್ರ ಬಂದಿದೆ, ಎಲ್ಲರೂ ಒಗ್ಗಟ್ಟಾಗಿ ಒಗ್ಗಟ್ಟಿನಿಂದ ಪಾಕ್ ಸರ್ಕಾರದ ವಿರುದ್ಧ ಹೋರಾಡೋಣ ಅಂತ ಕರೆ ಕೊಟ್ಟಿದ್ದಾರೆ. ಏನೋ ಮಹತ್ವದ ಬೆಳವಣಿಗೆಯಲ್ಲಿ ಯುಕ್ರೇನ್ ಅಮೆರಿಕದೊಂದಿಗೆ ಖನಿಜ ಒಪ್ಪಂದಕ್ಕೆ ಸೈನ್ ಹಾಕಿದೆ. ಈ ಖನಿಜ ಒಪ್ಪಂದದಿಂದ ಎರಡು ದೇಶಗಳಿಗೆ ಪ್ರಯೋಜನ ಆಗುತ್ತೆ ಅಂತ ಯುಕ್ರೇನ್ ಪಿಎಂ ಡೆನಿಸ್ ಶ್ಮಿಗಲ್ ಹೇಳಿದ್ದಾರೆ. ಇತ್ತ ಅಮೆರಿಕ ಕೂಡ ಯುಕ್ರೇನ್ನಲ್ಲಿ ಶಾಶ್ವತವಾಗಿ ಶಾಂತಿ ಸ್ಥಾಪನೆ ಮಾಡೋಕೆ, ಅದರ ಸಾರ್ವಭೌಮತೆ ಕಾಪಾಡೋಕೆ ಅಮೆರಿಕ ಕಮಿಟ್ ಆಗಿದೆ ಅಂತ ಹೇಳಿದೆ. ಅಂದಹಾಗೆ ಈ ಒಪ್ಪಂದದ ಪ್ರಕಾರ ಯುಕ್ರೇನ್ನಲ್ಲಿರೋ ರೇರ್ ಅರ್ತ್ ಮೆಟಲ್ಸ್ ಅನ್ನ ಅಮೆರಿಕ ಯೂಸ್ ಮಾಡ್ಬೋದು. ಇದರಿಂದ ಅಮೆರಿಕ ರೇರ್ ಅರ್ತ್ ಮೆಟಲ್ಸ್ಗಾಗಿ ಚೀನಾ ಮೇಲೆ ಡಿಪೆಂಡ್ ಆಗೋದು ಕಮ್ಮಿ ಆಗುತ್ತೆ. ಅದು ಅಮೆರಿಕದ ಲೆಕ್ಕಾಚಾರ. ಸಾಕಷ್ಟು ದಿನಗಳಿಂದ ಈ ಒಪ್ಪಂದ ಮಾಡ್ಕೊಳ್ಳೋಕೆ ಅಮೆರಿಕ ಕಾಯ್ತಾ ಇತ್ತು. ಆದರೆ ಯುಕ್ರೇನ್ ಹಿಂದೆ ಮುಂದೆ ನೋಡ್ತಾ ಇತ್ತು. ಜಗಳ ಎಲ್ಲ ಆಗಿತ್ತು ವೈಟ್ ಹೌಸಲ್ಲಿ. ಜೆಲೆನ್ಸ್ಕಿ ಮತ್ತು ಟ್ರಂಪ್ ಮತ್ತು ಅವರ ಉಪಾಧ್ಯಕ್ಷ ಜೆ ಡಿ ವಾನ್ಸ್ ಇವರೆಲ್ಲ ಸೇರ್ಕೊಂಡು ಕಿತ್ತಾಡಿದ್ರು. ಆದರೆ ಅದಾದಮೇಲೆ ಜೆಲೆನ್ಸ್ಕಿ ಕೂಡ ಓಕೆ ಮಾಡ್ಕೊಳ್ಳೋಣ, ಇಬ್ರಿಗೂ ಲಾಭ ಇದೆ, ಲಾಭದ ದುಡ್ಡಲ್ಲಿ ನಮಗೂ ಕೂಡ ಕೊಡ್ತಾರಂತೆ ಅಂತ ಹೇಳಿ ಓಕೆ ಅಂತ ಹೇಳೋಕೆ ಶುರು ಮಾಡಿದ್ರು. ಪೋಪ್ ಅಂತಿಮ ಸಂಸ್ಕಾರಕ್ಕೆ ಹೋದಂಥ ಟೈಮ್ನಲ್ಲಿ ಟ್ರಂಪ್ ಕೂಡ ಜೆಲೆನ್ಸ್ಕಿ ಸ್ವಲ್ಪ ನೈಸ್ ಹೊಡೆದಿದ್ರು, ಪುಟಿನಿಗೆ ಬೈದಿದ್ರು ಟ್ರಂಪ್. ಅದರ ಬೆನ್ನಲ್ಲೇ ಈಗ ಒಪ್ಪಂದ ಆಗೋಗಿದೆ. ಮತ್ತೊಂದು ಕಡೆ ಇಸ್ರೇಲ್ನ ಗಡಿಗೆ ಹತ್ತಿರದಲ್ಲಿದ್ದ ಹಿಜ್ಬುಲ್ಲಾದ ತೊಂಬತ್ತು ಪರ್ಸೆಂಟ್ ಇನ್ಫ್ರಾಸ್ಟ್ರಕ್ಚರ್ ಅನ್ನ ನಾಶ ಮಾಡಿದ್ದೀವಿ ನಾವು ಅಂತ ಇಸ್ರೇಲ್ ಹೇಳಿದೆ. ಮತ್ತೊಂದು ಕಡೆ ಲೆಬನಾನ್ನ ದಕ್ಷಿಣ ಭಾಗದ ಎಂಬತ್ತೈದು ಪರ್ಸೆಂಟ್ ಜಾಗದ ಮೇಲೆ ಕಂಟ್ರೋಲ್ ನಾವು ಸಾಧಿಸಿದ್ದೀವಿ ಅಂತ ಲೆಬನಾನ್ ಅಧ್ಯಕ್ಷ ಜೋಸೆಫ್ ಔನ್ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ. ಅಂದಹಾಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ನಲ್ಲಿ ಇಸ್ರೇಲ್ ಮತ್ತು ಲೆಬನಾನ್ ಮಧ್ಯೆ ಕದನ ವಿರಾಮ ಒಪ್ಪಂದ ಆಗಿತ್ತು. ಈ ಡೀಲ್ ಪ್ರಕಾರ ಇಸ್ರೇಲ್ ಗಡಿಯಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದ ತನಕ, ಅಂದರೆ ಲೆಬನಾನ್ ಒಳಗಿನ ಭೂಪ್ರದೇಶದಲ್ಲಿ ಯಾವುದೇ ಹಿಜ್ಬುಲ್ಲಾದ ಇನ್ಫ್ರಾಸ್ಟ್ರಕ್ಚರ್ ಇರೋ ಹಾಗಿಲ್ಲ. ಈ ಭಾಗದಲ್ಲಿ ಲೆಬನಾನ್ ಅಫಿಷಿಯಲ್ ಸೇನೆ ಮತ್ತು ವಿಶ್ವಸಂಸ್ಥೆ ಶಾಂತಿ ಪಾಲನಾ ಪಡೆಗಳು ಮಾತ್ರ ಇರಬೇಕು ಅಂತ ಒಪ್ಪಂದ ಮಾಡಿಕೊಂಡಿತ್ತು. ಹೀಗಾಗಿ ಹಿಜ್ಬುಲ್ಲಾವನ್ನು ಎತ್ತಂಗಡಿ ಮಾಡಿಸಲಾಗಿತ್ತು. ಈಗ ತೊಂಬತ್ತು ಪರ್ಸೆಂಟ್ ಅವರ ಇನ್ಫ್ರಾಸ್ಟ್ರಕ್ಚರ್ ನಾಶ ಮಾಡಿದೀವಿ ಅಂತ ಇಸ್ರೇಲ್ ಹೇಳಿದೆ. ಇತ್ತ ಇಸ್ರೇಲ್ನ ಜೆರುಸಲಂ ಮತ್ತು ಟೆಲ್ ಅವ್ಯೂ ಇವುಗಳನ್ನು ಕನೆಕ್ಟ್ ಮಾಡೋ ಪ್ರಮುಖ ಹೆದ್ದಾರಿಯಲ್ಲಿ ಭೀಕರ ಕಾಡ್ಗಿಚ್ಚು ಎದ್ದಿದೆ. ಈಗ ಆಲ್ರೆಡಿ ಹನ್ನೆರಡು ಜನ ಗಾಯಗೊಂಡಿದ್ದು ಅವ್ರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಭಾಗದಲ್ಲಿದ್ದ ಸಾವಿರಾರು ಜನರನ್ನ ಸ್ಥಳಾಂತರಿಸುವಂತೆ ಸೂಚಿಸಲಾಗಿದೆ. ಇಸ್ರೇಲ್ ಪರವಾಗಿ ಗೂಢಚಾರಿಕೆ ಮಾಡ್ತಾ ಇದ್ರು ಅನ್ನೋ ಆರೋಪದ ಮೇಲೆ ಮೊಹಸೇನ್ ಲಾಂಗರ್ನೇಷಿನ್ ಅನ್ನೋರಿಗೆ ಇರಾನ್ ಗಲ್ಲು ಶಿಕ್ಷೆ ಕೊಟ್ಟಿದೆ. ಮೊಹಸೇನ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಮೊಸಾದ್ ಸೇರಿ ಎರಡು ವರ್ಷಕ್ಕೂ ಹೆಚ್ಚು ಕಾಲ ಇಸ್ರೇಲ್ ಪರವಾಗಿ ಇರಾನ್ನಲ್ಲಿ ಗೂಢಚಾರಿಕೆ ಮಾಡಿದ್ದ ಅಂತ ಇರಾನ್ ಆರೋಪಿಸಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Suttu Jagattu. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.